ಯಾರಿಗೆ ರಜೆ ಅಗತ್ಯ ಇರುತ್ತೆ ಅಂಥವ್ರಿಗೆ ಕೊಟ್ಟರೆ ಒಳ್ಳೇದಲ್ವಾ? ಯಾಕಂದ್ರೆ ಮುಟ್ಟಾದಂಥ ಸಂದರ್ಭದಲ್ಲಿ ಎಲ್ರಿಗೂ ನೋವಿರುತ್ತೆ ಅಂತ ನಾವು ಯಾಕೆ ಗ್ರಹಿಸ್ಕೋಬೇಕು? ಒಂದು. ಎರಡನೇದು, ಎಲ್ರಿಗೂ ಅದೇ ಮಟ್ಟದಲ್ಲಿ ನೋವಿರುತ್ತೆ ಅಂತಲೂ ಹೇಳಕ್ ಆಗೋದಿಲ್ಲ. ಕೆಲವು ಜನ ಅದಕ್ಕೆ ಪ್ರಿಕಾಷನ್ಸ್ ತಗೊಂಡಿರ್ತಾರೆ, ಕೆಲವರು ಬಾಡಿ ತಡ್ಕೊಳ್ಳುವಂಥ ಶಕ್ತಿ ಇರುತ್ತೆ, ಇನ್ನು ಕೆಲವರು ಬಹಳಷ್ಟು ಸೂಕ್ಷ್ಮ ಇರ್ತಾರೆ ಹೆಣ್ಮಕ್ಳು. ಆ ಒಂದು ಸೂಕ್ಷ್ಮತೆಯನ್ನ ಪರಿಗಣಿಸಿ ಅವ್ರಿಗೆ ರಜೆ ಕೊಟ್ಟರೆ ಬೇಕೇ ಒಳ್ಳೇದೇನೋ ಅಂತ ನನ್ನ ಅಭಿಪ್ರಾಯ. ಸೊ ಶಿವಶಂಕರ್ ಅವರು ಈ ಬಗ್ಗೆ ಏನ್ ಹೇಳ್ತಾರೆ?
ಅಲ್ಲ, ನೀವು ಅದನ್ನು ಒಂದು ಸಾರಿ ಅದಕ್ಕೆ ಅವಕಾಶ ಕೊಟ್ಟಾಗ ಏನು ಖಾಸಗಿ ಸಂಸ್ಥೆಗಳಿರ್ಬೋದು, ಸರ್ಕಾರಿ, ಯಾಕೆಂದರೆ ಒಂದು ಅಧೀನದಲ್ಲಿ ಕೆಲಸ ಮಾಡ್ತಕ್ಕವ್ರು ಹೆಣ್ಮಕ್ಳು, ಅವ್ರ ಮೇಲೆ ಕಂಪ್ಲೀಟು ಇವ್ರು ಯಾವ ರೀತಿ ಕಿರುಕುಳ ಕೊಡ್ತಾರೆ ಅಂತ ಇಮ್ಯಾಜಿನ್ ಮಾಡಲಿಕ್ಕಾಗಲ್ಲ. ಆದ್ದರಿಂದ ಕಾನೂನು, ಯಾಕೆಂದರೆ ಫ್ಯಾಕ್ಟ್ರಿ ಆ್ಯಕ್ಟ್ ಒಳಗಡೆ ವೆರಿ ಸ್ಪೆಸಿಫಿಕ್ಕಾಗಿ ಹೇಳ್ತದೆ ಏನು ಅಂದರೆ, ಅವ್ರಿಗೂ ಸಹ ಏನು ಬೇರೆಯವ್ರಿಗೆ ಏನು ಸವಲತ್ತುಗಳು ಕೊಡ್ತೀರಾ, ಸೇಫ್ಟಿ is very important. ನೀವು ಅದನ್ನು ಇವ್ರಿಗೆ ಅನ್ವಯ ಆಗಲ್ಲ, ಅದರೊಳಗಡೆ ಇದು ಮಾಡಿದಾಗ ಅದು ಖಂಡಿತವಾಗೂ ಆಗಲ್ಲ. ಆದ್ದರಿಂದ ಇದು ಸಮಾನವಾಗಿ ಒಂದು ರೀತಿಯಲ್ಲಿ ಇದೇನು ಅಂತಂದರೆ it is a right, ಅವರಿಗೆ ಹೆಣ್ಮಕ್ಕಳಿಗೆ ಇದು ಒಂದು ಹಕ್ಕು. ಆ ಹಕ್ಕನ್ನು ನಾವು ಪ್ರತಿಪಾದಿಸಿ ಕೊಡಬೇಕಾಗಿರ್ತಕ್ಕದ್ದು ಸರ್ಕಾರದ ಖಾಸಗಿ ಸಂಸ್ಥೆಗಳ ಆದ್ಯ ಕರ್ತವ್ಯ. ಒಂದು ಸಾರಿ ಕಾನೂನು ರೀತಿಯಲ್ಲಿ ಬಂದಾಗ ನನಗನ್ಸುತ್ತೆ ಅದನ್ನು ಯಾವುದೇ ಕಾರಣಕ್ಕೂ ಸಹ ಅದರೊಳಗಡೆ ಮಟಕ್ ಮಾಡೋಂಥ ಅವಕಾಶ ಇರಲ್ಲ. ಕಾನೂನು ಇಲ್ದಿರ ಕಂಪ್ಲೀಟು ಸುಮ್ಮನೆ ಒಂಥರ ಅಡ್ವೈಸರಿ ರೀತಿನಲ್ಲಿ ಹೋದರೆ it will not be implemented. ಅದು ಯಾವುದೇ ಕಾರಣಕ್ಕೂ ಅದನ್ನು ಅನುಷ್ಠಾನ ಮಾಡೋದ್ರಲ್ಲಿ ನ ಸಂಶಯ ಇರ್ತದೆ.
ಕಡ್ಡಾಯವಾಗಿ ಉದ್ಯೋಗಸ್ಥ ಮಹಿಳೆಯರಿಗೆ ಮುಟ್ಟಿನ ಸಂದರ್ಭದಲ್ಲಿ ರಜೆಯನ್ನು ಕೊಟ್ಟರೆ ಉತ್ಪಾದನೆಯ ಮೇಲೆ ಅಥವಾ ಕೆಲಸದ ಮೇಲೆ ಪರಿಣಾಮ, ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಯಾಕಂದ್ರೆ ಒಂದು ಮುಟ್ಟಿನ ಸಂದರ್ಭ ಅಂತಾರೆ ಮೂರು ದಿವಸ ಆಗುತ್ತೋ, ಐದು ದಿವಸ ಆಗುತ್ತೋ, ಒಬ್ಬೊಬ್ಬರಿಗೆ ಹತ್ತು ದಿವಸ ಕೂಡ ಗೋಳಾಡ್ತಾ ಇರ್ತಾರೆ ಮನೆಯಲ್ಲಿ, ನಾವು ನೋಡಿದೀವಿ. ಸೊ ಹೀಗಾಗಿ ಏನ್ ಮಾನದಂಡ, ಯಾರಿಗೆ ಎಷ್ಟು ರಜೆ ಕೊಡ್ಬೇಕು, ಎಷ್ಟು ದಿವಸ ಕೊಡ್ಬೇಕು ಅನ್ನೋದು ಕೂಡ ಪ್ರಶ್ನೆ ಉದ್ಭವ ಆಗುತ್ತೆ.
ಅದರೊಳಗಡೆ ಎಷ್ಟು ಮಟ್ಟಿಗೆ ಎಷ್ಟು ಟೈಮ್ ಅವಕಾಶ ಇದೆ ಅನ್ನೋದ್ರ ಬಗೆಗೆ ಒಂದು ನಿರ್ದಿಷ್ಟವಾಗಿ ತೀರ್ಮಾನ ಮಾಡಿ, ಅದೇನು ಗೊತ್ತಾ, ನಾವು ಕ ಅವ್ರೇನು ರಜಾ ಅಂತಂದರೆ they will not misuse. ಅವ್ರಿಗೆ ನೀವು ಬೇಕಾಗಿರ್ತಕ್ಕದ್ದು ಒಂದು ದಿವಸ ಎರಡು ದಿವಸ ಕಂಪ್ಲೀಟ್ ಏನಿದೆ ಅದನ್ನು ಕಡ್ಡಾಯವಾಗಿ ಕೊಟ್ಟಾಗ ಅವ್ರು ದುರುಪಯೋಗ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲದೆ ಹೋದರೆ ಏನಾಗ್ತದೆ, ಕಂಪ್ಲೀಟ್ ಅದೇ ಟೈಮ್ನಲ್ಲಿ ಅವ್ರಿಗೆ ನಿಮ್ಗೇನು ಗೊತ್ತಾ, ಇದು ಅವಕಾಶ ಇಲ್ಲದಿದ್ದರೆ ಕಾನೂನಲ್ಲಿ ಯಾವ ರೀತಿ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ? ಅವ್ರೇನು ಗೊತ್ತಾ, ಅವಕಾಶ ಖಂಡಿತವಾಗೂ ಸಹ ಕೊಡಲ್ಲ. ಈಗಾಗಲೇ ನನಗನ್ಸುತ್ತೆ I T B ಟಿನಲ್ಲಿ ಮಾತ್ರ ಅಲ್ಲ, ಅವ್ರು ಹೇಳ್ದಂಗೆ ಸರ್ಕಾರಿ ನೌಕರರು ಇರ್ಬೋದು ಮತ್ತು ಪಬ್ಲಿಕ್ ಸೆಕ್ಟರ್ಗಳಲ್ಲೂ ಸಹ ಇದಕ್ಕೆ ಕಂಪ್ಲೀಟ್ ಏನು ಗೊತ್ತಾ, ಉದ್ದೇಶಪೂರ್ವಕವಾಗಿ ಮ್ಯಾನೇಜ್ಮೆಂಟು ಅವ್ರಿಗೆ ಏನೇ ತೊಂದರೆ ಅದನ್ನು ಸಹ ಕನ್ಸಿಡರ್ ಮಾಡಲ್ಲ. ಆದರೆ ಇವರು ಮೇಜರಾಗಿ ನಾವು ಡಿಮಾಂಡ್ ಇರ್ತಕ್ಕದ್ದೇನು ಅಂದರೆ, ಯಾರು ನಿಜವಾಗ್ಲೂ ಈ ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ ಆ ಹೆಣ್ಮಕ್ಳಿಗೆ ಸಿಕ್ಕಬೇಕು. ಅದು ಸಿಗದೆ ಹೋದರೆ ಖಂಡಿತವಾಗೂ ಸಹ ಆ ವಿಷಯದಲ್ಲಿ ಸುಪ್ರೀಂ ಕೋರ್ಟು ಸೆನ್ಸಿಟಿವಿಟಿ ಬಗ್ಗೆ ಯಾಕೆ ಮಾತಾಡಿದ್ದಾರೆ ಅಂದರೆ, ಆ ಸೂಕ್ಷ್ಮತೆಯನ್ನು ಪರಿಗಣಿಸಿ ಇದು ಅಗತ್ಯವಾಗಿ ಆಗಬೇಕು, ಇದನ್ನು ಪರಿಶೀಲನೆ ಮಾಡಿ ಅನ್ನೋದ್ರ ಬಗೆಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಗಾರ್ಮೆಂಟ್ಸ್ಗಳಲ್ಲಿ ಮಹಿಳೆಯರೇ ಕೆಲಸ ಮಾಡೋದು ಹೆಚ್ಚಿನ ಸಂಖ್ಯೆಯಲ್ಲಿ. ಅವ್ರದ್ದು ನಾನು ಹತ್ತಿರದಿಂದ ನಾನು ಕೇಳಿರೋದು, ಅನೇಕರು ನನ್ನ ಪೇಷಂಟ್ಸು ಇದ್ದಾರೆ, ಅವ್ರು ಹೇಳೋದು ಆ ಸಮಯದಲ್ಲಿ ಹೆಚ್ಚು ಅವರು ಬಾತ್ರೂಮ್ಗೆ ಹೋಗ್ಬೇಕಾಗ್ತಿರುತ್ತೆ, ವಾಶ್ರೂಮ್ಗೆ ಹೋಗಬೇಕು. ಸೊ ತುಂಬ ಅವರು ಕಿರಿಕಿರಿ ಅನುಭವಿಸ್ತಾ ಇರ್ತಾರೆ. ಬಿಡೋದೇ ಇಲ್ಲ, ನೀನು ಇಷ್ಟು ಟಾರ್ಗೆಟು, ಇಷ್ಟು ಬಟ್ಟೆಗಳನ್ನ ಹೊಲಿದ್ರೇ ನೀನು ಹೋಗಬೇಕು. ವಾಶ್ರೂಮ್ಗೆ ಹೋಗೋಕ್ಕೂ ಕೂಡ ಅವ್ರಿಗೆ ಅನುಮತಿ ಇರಲ್ಲ. ಒಂದು ಕಡೆ ಹೊಟ್ಟೆ ನೋವು, ಊಟ ಮಾಡೋಕ್ಕಾಗಲ್ಲ, ಊಟ ಮಾಡಿದರೆ ವಾಂತಿ ಆಗೋದಿರ್ಬೋದು, ಹಲವಾರು ಸಮಸ್ಯೆಗಳಿಂದ ಅವರು ಬಳಲ್ತಾ ಇರ್ತಾರೆ. ಸೊ ಇದೆಲ್ಲ ನೋಡಿದಾಗ ಇದು ಎಲ್ಲ ಖಾಸಗಿ ಮತ್ತು ಸರ್ಕಾರಿ ಎಲ್ಲ ಇದರಲ್ಲೂ ಸಾರ್ವಜನಿಕ ಉದ್ಯಮಗಳು ಎಲ್ಲ ಕಡೆಯೂ ಇದು ಆಗಲೇಬೇಕು.
ಅಂದ್ರೆ ನೀತಿ ರೂಪಿಸಬೇಕಾದಂಥ ಸಂದರ್ಭದಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸುವಂತ ಅಂಶ ಏನಂತಂದ್ರೆ ಯಾರಿಗೆ ಎಷ್ಟು ರಜೆಯನ್ನು ಕೊಡಬೇಕು ಅನ್ನುವಂಥದ್ದು.
ಹಾಂ,
ಯಾಕೆಂತಂದ್ರೆ ಹೆಣ್ಮಕ್ಳಲ್ಲಿ ಒಂದೇ ರೀತಿಯಾಗಿ ನೋವುಗಳು ಇರೋದಿಲ್ಲ. ಕೆಲವರಿಗೆ ನೋವಿನ ಪ್ರಮಾಣ ಕಡಿಮೆ ಇರ್ಬೋದು, ಹೆಚ್ಚಿರ್ಬೋದು, ಅವ್ರವ್ರ ಬಾಡಿಗೆ ತಕ್ಕಂತೆ ಇರ್ಬೋದು. ಅದನ್ನ ಹೇಗೆ ನಾವು ಅದನ್ನ ಪರಿಗಣಿಸೋದು? ಈಗ ಕೆಲಸ ಕೊಟ್ಟಿರುವಂಥವ್ರಿಗೆ ನಾವು ರಜೆ ಚೀಟಿ ಕೊಟ್ಬಿಡ್ತೀವಿ, ನನಗೆ ಹಿಂಗೆ ಋತುಚಕ್ರದ ಸಂದರ್ಭದಲ್ಲಿ ನಾನು ರಜೆ ಬೇಕು ಅಂತ ಅಪ್ಲೈ ಮಾಡಿದಾಗ, ಸೊ ಅಲ್ಲೊಂದು ಮಾನದಂಡ ಅನ್ನೋದು ಬೇಕಾಗತ್ತೆ. ಎಸ್
ಅಂದರೆ ಪ್ರಸೂತಿ ಸ್ತ್ರೀರೋಗ ತಜ್ಞರು ಗೈನಕಾಲಜಿಸ್ಟ್ ಇರಬೇಕು, ಆಮೇಲೆ ಸೈಕ್ಯಾಟ್ರಿಸ್ಟ್ ಇರಬೇಕು. ಸೊ ಅವ ಅವರ ಅಭಿಪ್ರಾಯಗಳನ್ನ ಪಡೆದು, ಆಮೇಲೆ ಎಲ್ಲರಿಗೂ ಬರಲ್ಲ, ಒನ್ ಹಾರ್ಡ್ಲಿ ಒನ್ ಪರ್ಸೆಂಟ್ ಕೇಸಲ್ಲಿ ಮಾತ್ರ ಎರಡು ದಿನಕ್ಕಿಂತ ಹೆಚ್ಚಿನ ದಿನಗಳ ನೋವಿನ ತೀವ್ರತೆಯನ್ನು ಅನುಭವಿಸ್ತಾರೆ. ತುಂಬ ಜನ ಮಹಿಳೆಯರಲ್ಲಿ ಮೊದಲನೇ ದಿನನೇ ಹೆಚ್ಚು ನೋವನ್ನು ಅನುಭವಿಸೋದನ್ನ ನಾವು ಕಾಣ್ತೀವಿ, ನಾನೊಬ್ಬ ವೈದ್ಯೆಯಾಗಿ ಹೇಳೋದು ಹೇಳೋದಂದರೆ. ಸೊ ಹಾಗಾಗಿ ಎರಡು ದಿನಗಳ ರಜೆ ಬೇಕೇ ಬೇಕು, ಅದು ಕ ಕಡ್ಡಾಯ ಮಾಡಲೇಬೇಕು. ಈಗ ಬೇರೆ ಕಡೆನೂ ಅದೇ ರೀತಿಯಲ್ಲಿ ಮಾಡಿರುವಂಥದ್ದು.
ಇವತ್ತೇನು ಗೊತ್ತಾ, ಕಾಯ್ದೆಗಳು ಎಷ್ಟು ಮಟ್ಟಿಗೆ ಕಂಪ್ಲೀಟ್ ಇಂಪ್ಯಾಕ್ಟ್ ಆಗಿದೆ ಹೆಣ್ಮಕ್ಳ ಮೇಲೆ ಅಂದರೆ, ಮೊದಲು ನೈಟ್ ಶಿಫ್ಟ್ ಮಾಡಲಿಕ್ಕೆ ಅವಕಾಶ ಇರಲ್ಲ. ನಮ್ಮಲ್ಲಿ ಕಾರ್ಖಾನೆಗಳ ಕಾಯ್ದೆಯ ಪ್ರಕಾರ ಹೆಣ್ಮಕ್ಳು ಆರು ಗಂಟೆವರೆಗೂ ಮಾತ್ರ ಕೆಲಸ ಮಾಡೋದಕ್ಕೆ ಅವಕಾಶ ಇತ್ತು. ಇವತ್ತೇನಾಗ್ತಾಯಿದೆ, ಹೋಲ್ ನೈಟ್ ಎಲ್ಲ ಕೆಲಸ ಮಾಡೋದಕ್ಕೆ ಎಕ್ಸಂಪ್ಷನ್ ಆಗಿದೆ. ಹನ್ನೆರಡು ಗಂಟೆ ಕೆಲಸ ಮಾಡಬೇಕು ಕಡ್ಡಾಯವಾಗಿ. ಇಂಥ ಅದನ್ನು ಕಾನೂನಿನಲ್ಲಿ ತಂದಿದ್ದಾರೆ. ಹನ್ನೆರಡು ಗಂಟೆ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಹನ್ನೆರಡು ಗಂಟೆ ಕಡ್ಡಾಯವಾಗಿ ಕೆಲಸ ಮಾಡಬೇಕು ಅಂತ ತಂದಿದ್ದಾರೆ. ಹೆಣ್ಮಕ್ಳಿಗೆ ಇವತ್ತು ಏನು I T B ಟಿನಲ್ಲಿರ್ಬೋದು ಮತ್ತು ಎಲೆಕ್ಟ್ರಾನಿಕ್ಸ್ ಇದರೊಳಗಡೆ ಅವರು ಇಡೀ ನೈಟ್ ಮಾಡೋಂಥ ವ್ಯವಸ್ಥೆ ನಿರ್ಮಾಣ ಆಗಿರೋದ್ರಿಂದ ಅವರಿಗೆ ಬೇಸಿಕ್ಕಾಗಿ ಇದೇನು ಇಟ್ಸ್ ಅವರು ನೀವು ನೈಟ್ ಮಾಡಿ ಎಷ್ಟು ಬೇಕಾದ್ರೂ ಮಾಡೋಂಥ ಅವಕಾಶ ಇದ್ದರೆ ಅವರ ಹಕ್ಕನ್ನು ಕೇಳೋದ್ರಲ್ಲಿ ಏನು ತಪ್ಪಿದೆ? ಅವ್ರಿಗೆ ಅದನ್ನು ನೀವು ಯಾವುದೇ ಕಾರಣಕ್ಕೂ ಡೈಲ್ಯೂಟ್ ಆಗಬಾರ್ದು.
ಅಲ್ಲ, ಈಗ ತಾವು ತಾವು ಕರೆಕ್ಟ್
ಏಕೆಂದರೆ ಅರ್ಧ ಗಂಟೆ ಎಕ್ಸಾಮ್ಷನ್ನು ಅದನ್ನು ಕರೆಕ್ಟಾಗಿದ್ದಾರೆ, ಇದನ್ನು ಮಾಡೋಕ್ಕೋದ್ರೆ ಅದನ್ನು ಮಿಸ್ಯೂಸ್ ಮಾಡ್ಕೊಂಡವರು ಕಂಪ್ಲೀಟು ಸರ್ಕಾರದಲ್ಲಿ ಎಲ್ಲ ಸಂಸ್ಥೆಗಳಲ್ಲೂ ಮಿಸ್ಯೂಸ್ ಆಗ್ತದೆ.
ಹೌದು, ಅದೇ.
ಹೆಣ್ಮಗಳು ಅಥವಾ ಸ್ತ್ರೀ ಪುರುಷನಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಸಮಾನಳು. ಇವತ್ತು ಅವಳು ಪೈಲಟ್ ಆಗಿ ಆಕಾಶದಲ್ಲಿ ಹಾರಾಡ್ತಾ ಇದ್ದಾಳೆ, ಯುದ್ಧ ವಿಮಾನಗಳನ್ನು ನಡೆಸುವಂತ ಒಂದು ಕೆಪಾಸಿಟಿಯನ್ನು ಹೊಂದಿದ್ದಾಳೆ, ಇವತ್ತು ಬಸ್ಸು ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಎಲ್ಲಾ ರಂಗದಲ್ಲೂ ಹೆಣ್ಮಕ್ಳು ಪುರುಷರಿಗೆ ಏನು ಕಡಿಮೆ ಇಲ್ಲ ಅಂತ ನಾವು ಬೀಗುವಂತ ಸಂದರ್ಭದಲ್ಲಿ ಈ ರಜೆ ಯಾಕೆ ಅನ್ನುವಂಥದ್ದು ಒಂದು ಪ್ರಶ್ನೆ ಉದ್ಭವ ಆಗುತ್ತೆ ಅವಾಗ.
ಈಗ ಕೆಲವು ಸಿ ಎಲ್ ಈಗ ನೀವು ಇವನ್ ಹೆಣ್ಮಕ್ಳಿಗೆ ಹೆರಿಗೆ ಆದರೆ ಗಂಡಸರಿಗೆ ರಜಾ ಕೊಡ್ತಾರೆ,
ರಜಕ್ಕೆ ಹೌದು, ಹದಿನೈದು
ಹೌದು,
ರಜಾ ಕೊಡ್ತಾರೆ.
ದಿನಗಳ ರಜೆ ಇದೆ.
ಸೊ ಅದರಿಂದ ಅದನ್ನ ಯಾಕೆ ಕೊಡ್ತಾರೆ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಅದನ್ನ ಅವಳಿಗೆ ಹೆಂಡ್ತಿಗೆ ತಾನೇ ಹೆರಿಗೆ ಆಗಿರೋದು, ಇವನ್ಗೆ ಯಾಕೆ ರಜಾ ಕೊಡಬೇಕು ಅಂತ.
ಹ್ಞೂ
ಅಂದರೆ ಇವತ್ತು ಏನು ಗೊತ್ತ, ಬರೀ ಉತ್ಪಾದನೆ ಲಾಭ ಮಾಡ್ತಕ್ಕದ್ದು ಉದ್ದೇಶ ಅಲ್ಲ. ಈ ಹ್ಯೂಮನ್ ರಿಲೇಷನ್ಸ್ ಏನಿದೆ, ಮಾನವೀಯ ಮೌಲ್ಯಗಳ ಬಗೆಗೆ, ಯಾಕೆಂತಂದರೆ ಯಾವುದೇ ಉತ್ಪಾದನೆ ಆಗಲಿ ಯಾವುದೇ ಕ್ಷೇತ್ರದಲ್ಲಾಗಲಿ ಇದ್ರ ಬಗೆಗೆ human resources is very important. Basically not only ಅವ್ರನ್ನ ಸಾಮಾಜಿಕವಾಗಿ ತುಳುಕಕ್ಕೆ ಮಾತ್ರ ಅಲ್ಲ, ಅವ್ರನ್ನ ಇದು ಅವರು ವೈಯಕ್ತಿಕವಾಗಿ ಆ ಹೆಣ್ಮಕ್ಕಳ ಒಂದು ಅವರ ಬಾಡಿ ಇದನ್ನಲ್ಲೂ ಸಹ ಎಷ್ಟರ ಮಟ್ಟಿಗೆ ಏನಾಗ್ತದೆ ಅನ್ನೋದ್ರ ಬಗೆಗೆ ಆಲೋಚನೆ ಮಾಡಬೇಕಾಗಿರ್ತಕ್ಕದ್ದು ನಾವು ನಾಗರಿಕ ಸಮಾಜದ ಆದ್ಯ ಕರ್ತವ್ಯ.
ನಿಸರ್ಗದತ್ತವಾಗಿ ಅವಳಿಗೆ ಏನು ಕೆಲವೊಂದು
ಹೌದು ಹೌದು
ಹೌದು.
ನ್ಯೂನತೆಗಳಿದ್ದಾವೆ ಅವನ್ನು ನಾವು ಪರಿಗಣಿಸಬೇಕು, ಅವಳು ರಜೆಯನ್ನು ಕೊಡಲೇಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ.
ಹೌದು ಹೌದು
ನೀವು ಸೊ
ಪಡಿಸ್ಕೊಳ್ಳೋಣ ನಾವು.
ಹೌದು.
ಅದು ಆ ಸಂದರ್ಭದಲ್ಲಿ ಅದು ಸಹಜವಾಗಿ ಆಗುವಂತಹದ್ದು, ಮುಟ್ಟು ಅನ್ನೋದು ಸಹಜ ಪ್ರಕ್ರಿಯೆ. ಬಟ್ ಆ ಸಂದರ್ಭದಲ್ಲಿ ಮಾಂಸಖಂಡಗಳು, ಉದರದ ಮಾಂಸಖಂಡಗಳು ಆಕುಂಚನ ಸಂಕೋಚನ ಆಗೋದ್ರಿಂದ ಸೊ ನೋವು ಕಂಡು ಬರುತ್ತೆ. ಸೊ ಹಾಗಾಗಿ ಅದನ್ನ ಆ ಆ ಸಮಯದಲ್ಲಿ ವಿಶ್ರಾಂತಿ ಕೊಟ್ಟಾಗ ನಿಜಕ್ಕೂ ಆಕೆ ಮೂವತ್ತು ದಿನ ಮಾಡಬೇಕಾದ್ರೆ ಇದು ಇನ್ನೂ ಹೆಚ್ಚು ಕೆಲಸವನ್ನು ಮಾಡ್ತಾಳೆ. ಅಂದರೆ ಮರುದಿನ ಮಾಡುವಾಗ ಇನ್ನೂ ಹೆಚ್ಚಿನ ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಸೊ ಅದನ್ನು ನಾವು ಒಂದು ಮಾನವೀಯ ದೃಷ್ಟಿಯಿಂದ ಮತ್ತು ಒಂದು ಸೂಕ್ಷ್ಮತೆಯಿಂದ, ಲಿಂಗ ಸೂಕ್ಷ್ಮತೆಯಿಂದ ಇದನ್ನು, ಈ ಸಮಸ್ಯೆಯನ್ನು ನಾವೆಲ್ಲರೂ ನೋಡಬೇಕು ಅಂತ ಹೇಳಿ ನಂಗೆ ಅನ್ಸುತ್ತೆ, ಪ್ರತಿಯೊಬ್ಬರು ಕೂಡ.
ನಮ್ಮ ಇಡೀ ವ್ಯವಸ್ಥೆ ಕಂಪ್ಲೀಟು ತಾಯಿಯಿಂದ ಬರ್ತದೆ. ಆ ತಾಯಿ ಬಗ್ಗೆಗೆ ನಮಗೆ ಕಿಂಚತ್ತೂ ಅಭಿಮಾನ ಇಲ್ಲದೆ ಹೋದರೆ, ಸಮಾಜದಲ್ಲಿ ಆಕೆಗೆ ಅವಳಿಗೆ ಒಂದು ಅಗ್ರಮಾನ್ಯ ಸ್ಥಾನ ಕೊಡದೆ ಹೋದರೆ, ನನಗನ್ಸುತ್ತೆ ನಾವು ಸಮಾಜ ನಾಗರಿಕ ಸಮಾಜ ಅಂತ ಹೇಳ್ಕೊಳೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನನಗನ್ಸುತ್ತೆ ಪ್ರಮುಖವಾಗಿ ಇವತ್ತು ಏನು ಪ್ರೊಡಕ್ಟಿವಿಟಿ ತಗೊಳ್ಳಿ, ಹೆಣ್ಮಕ್ಳೇ ನಂಬರ್ ಒನ್.
ನೋಡಿ, ಮನೆಯಲ್ಲೂ ಕೆಲಸ ಮಾಡ್ಬೇಕು ಮಹಿಳೆ, ಮತ್ತೆ ಆಫೀಸ್ನಲ್ಲೂ ಕೆಲಸ ಮಾಡ್ಬೇಕು, ಟ್ರಾಫಿಕ್ ಅಲ್ಲಿ ಕಳಿಬೇಕು, ಮನೆಯಲ್ಲಿ ಕೆಲಸ ಮಾಡಿ ಆಫೀಸ್ಗೆ ಹೋಗಿ ಆಫೀಸಲ್ಲಿ ಎಂಟು ಅವರ್ ಅಲ್ಲ ಒಂಬತ್ತು ಅವರ್ ಕೆಲಸ ಮಾಡ್ಬೇಕು, ಎರಡು ಅವರ್ ಜರ್ನಿ, ಹತ್ತು ಅವರು ಮನೆಯಲ್ಲಿ ಕೆಲಸ. ಅವಳಿಗೆ ವಿಶ್ರಾಂತಿ ಅನ್ನೋದೇ ಇರೋದಿಲ್ಲ.
ಈಗ ನಮ್ಮನೇಲಿ ಹಾಗೆ ನಂಗೆ ಇಬ್ಬರು ಗಂಡು ಮಕ್ಕಳು, ಮತ್ತು ನಾ ಭೂಪತಿಯವರು ಕೂಡ ಅವ್ರು ತರಕಾರಿ ಕಟ್ ಮಾಡಿಕೊಡೋರು, ನಾನು ಅಡುಗೆ ಮಾಡ್ತಿದ್ದೆ.
ಹ್ಮ್
ನನ್ನ ಮಕ್ಳಿಗೂ ಎಲ್ಲ ಕೆಲಸ ಕಲಿಸಿದ್ದೀನಿ. ನಾವು ಯಾಕೆ ಪುರುಷರು ನಾವು ಮನೆ ಕೆಲಸ ಮಾಡಬಾರ್ದು ಅಥವಾ ಎಲ್ಲ ಹೆಣ್ಮಕ್ಳೇ ಮಾಡ್ಬೇಕಂತ ಯಾಕೆ ಅಂದ್ಕೊಳ್ಬೇಕು? ಇವತ್ತಿನ ಇದರಲ್ಲೂ ಸಮಾನವಾಗಿ ಅವರು ಕುಟುಂಬದ ಕೆಲಸವನ್ನು, ಕುಟುಂಬದ ಜವಾಬ್ದಾರಿಯನ್ನು ಪ್ರತಿಯೊಬ್ಬರು ಹಂಚ್ಕೊಂಡಾಗ ಆಗ ಮಹಿಳೆಯರ ಹೊರೆ ತಾನಾಗೆ ಕಡಿಮೆ ಆಗುತ್ತೆ. ಇದು ಆ ಮನೋಭಾವದಲ್ಲಿ ಬದಲಾವಣೆ ಬರಬೇಕು, ಪುರುಷರ ಮನೋಭಾವದಲ್ಲಿ.
ಈಗ ಸಮಾಜದಲ್ಲಿ ವಿವಿಧ ರಂಗದಲ್ಲಿ ಕೆಲಸ ಮಾಡ್ತಾ ಇರುವಂತ ಮಹಿಳೆಯರನ್ನು ಕೂಡ ಈ ಪ್ರಶ್ನೆಯನ್ನು ಇಟ್ಕೊಂಡು ನಾವು ಮಾತನಾಡ್ಸಿದ್ದೀವಿ. ಅವ್ರೇನ್ ಹೇಳ್ತಾರೆ ಬನ್ನಿ ನೋಡ್ಕೊಂಡ್ ಬರುವ.
ಈಗ ಒಂದು ಹತ್ತು ವರ್ಷದಿಂದ ನಾನು ನೋಡ್ತಾ ಇರೋ ಪ್ರಕಾರ ಯಾವುದೇ ಹೆಣ್ಮಕ್ಳು ತಡ್ಕೊಳ್ಳೋಕ್ಕಾಗಲ್ಲ. ಆ ಆ ಟೈಮಲ್ಲಿ ತುಂಬ ಒದ್ದಾಡ್ತಾರೆ ನೋವು ಅಂತ.
ಆದರೆ ಅದಕ್ಕಿಂತ ಮುಂಚೆ ಅವರೆಲ್ಲ ಇದು ಅವ್ರು ತಿನ್ನೋ ಒಂದು ಊಟದಲ್ಲಿ ಕೆಲಸ ಮಾಡೋ ರೀತಿಯಲ್ಲಿ ತಡ್ಕೊಳ್ತಿದ್ರು. ಆ ಒಂದು ಕೆಪಾಸಿಟಿನೂ ಇರ್ತಿತ್ತು. ಮನೇಲೂ ಕೆಲಸ ಮಾಡ್ತಿದ್ರು, ಆಫೀಸಲ್ಲೂ ಕೆಲಸ ಮಾಡ್ತಿದ್ರು.
ಪ್ರತಿ ತಿಂಗಳು ಮೂರರಿಂದ ಐದು ದಿನ ರಜೆ ಮಾಡೋದು. ನಮ್ಮ ಇವಾಗ ನಾವು ಎಲ್ಲ ಕಡೆಯೂ ಸಮಾನತೆಗೆ ಹೋರಾಡ್ತಾ ಇದ್ದೀವಿ. ಆ ಅಂಥ ಟೈಮ್ನಲ್ಲಿ ನಾವು ಪುರುಷರಿಗೆ ಸಮಸಮವಾಗಿ ನಿಂತ್ಕೋತೀವಿ ಅಂತ ಹೇಳುವಾಗ ನಾವು ಅದೇ ಥರ ಕೆಲಸ ಮಾಡದೆ ಕಾರ್ಯನಿರ್ವಹಿಸ್ದೇ ಹೇಗೆ ನಾವು ಅದನ್ನು ಕ್ಲೇಮ್ ಮಾಡೋಕ್ಕೆ ಸಾಧ್ಯ? ಆ ಒಂದು ಹಕ್ಕು ಪ್ರತಿಪಾದನೆ ಹೇಗೆ ಮಾಡ್ಲಿಕ್ಕೆ ಸಾಧ್ಯ?